ಬೀದರ್ ಬ್ರಿಮ್ಸ್ ಆಸ್ಪತ್ರೆಯ ಪ್ರಥಮ ದರ್ಜೆ ಸಹಾಯಕ ಪ್ರಕಾಶ್ ಮಾಳ್ಗೆ ಅವರು ನನಗೆ ನ್ಯಾಯ ಬೇಕು, ನನಗೆ ನ್ಯಾಯ ಕೊಡಿಸಿ ಎಂದು ಬೀದರ್ ಜಿಲ್ಲಾ ಉಸ್ತುವಾರಿ ಕಚೇರಿ ಮುಂಭಾಗದಲ್ಲಿ ಅಮರಣ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದು ಎರಡನೇ ದಿವಸಕ್ಕೆ ಕಾಲಿಟ್ಟಿದೆ. ಇವರ ಈ ಸತ್ಯಾಗ್ರಹಕ್ಕೆ ಹಲವು ಸಂಘಟನೆಯವರು ಕೂಡ ಸಾಥ್ ನೀಡಿದ್ದಾರೆ. ಯಾವುದೇ ಸರ್ಕಾರಿ ನೌಕರರಿಗೆ ಹಲ್ಲೆ, ಅನ್ಯಾಯ ಅಂತ ಬಂದಾಗ, ದೌರ್ಜನ್ಯ ಅಂತ ಬಂದಾಗ ಸರ್ಕಾರಿ ನೌಕರರ ಸಂಘ ಅಂತ ಇರುತ್ತೆ. ಆ ಸರ್ಕಾರಿ ನೌಕರರ ಸಂಘದವರು ಮುಂದೆ ಬಂದು ಅದನ್ನು ಬಗೆಹರಿಸ್ತಾರೆ, ಆ ಸಂತ್ರಸ್ತರಿಗೆ ನ್ಯಾಯ ಕೊಡಿಸ್ತಾರೆ. ಆದರೆ ಪ್ರಕಾಶ್ ಮಾಳ್ಗೆ ವಿಷಯದಲ್ಲಿ ಹಾಗಾಗ್ತಾ ಇಲ್ಲ. ಸರ್ಕಾರಿ ನೌಕರರ ಸಂಘ ಆಗಲಿ ಅಥವಾ ಸರ್ಕಾರಿ ನೌಕರಸ್ಥರಾಗಲಿ ಯಾರೂ ಕೂಡ ಮುಂದೆ ಬಂದವರಿಗೆ ಸಾಥ್ ನೀಡ್ತಾ ಇಲ್ಲ, ಅವರ ಪರ ಧ್ವನಿ ಎತ್ತುತ್ತಾ ಇಲ್ಲ. ಬದಲಾಗಿ ಬಹುತೇಕ ಸಂಘಟನೆಯವರು ಮುಂದೆ ಬಂದು ಅವರೊಟ್ಟಿಗೆ ಸತ್ಯಾಗ್ರಹದಲ್ಲಿ ಕುಳಿತು ಅವರ ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ, ಅವರಿಗೆ ಬಲ ತುಂಬುತ್ತಾ ಇದ್ದಾರೆ. ಮುಖ್ಯವಾಗಿ ಎರಡನೇ ದಿವಸದ ಸತ್ಯಾಗ್ರಹದಂದು ಬ್ರಿಮ್ಸ್ ಆಸ್ಪತ್ರೆ ನಿರ್ದೇಶಕರಾದ ಡಾಕ್ಟರ್ ಶಿವಕುಮಾರ್ ಶೆಟ್ಕರ್ ಅವರು ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ನೀಡಿ ಪ್ರಕಾಶ್ ಮಾಳ್ಗೆ ಅವರ ಮನವೊಲಿಸುವ ಪ್ರಯತ್ನ ಮಾಡಿದ್ದಾರೆ. ಅವರ ಗೋಳು ಮನವಿಯನ್ನ ಕೇಳಿದ್ದಾರೆ. ಬಿಪಿ ಶುಗರ್ ಇದ್ದವರಿದ್ದಿರಿ, ಕೂತು ಸಭೆ ಮಾಡಿ ಸರಿಪಡಿಸೋಣ, ನೀವು ಆರೋಗ್ಯ ಸಮಸ್ಯೆಗೆ ಒಳಗಾಗಬೇಡಿ ಎಂದು ಪ್ರಕಾಶ್ ಮಾಳ್ಗೆ ಅವರಿಗೆ ಮನವರಿಕೆ ಮಾಡುವ ಪ್ರಯತ್ನ ಮಾಡಿದ್ದು, ಇಲ್ಲ ಸರ್, ನನಗೆ ನ್ಯಾಯ ಸಿಗುವವರೆಗೂ ನಾನು ಅಮರಣ ಉಪವಾಸ ಸತ್ಯಾಗ್ರಹ ಕೈ ಬಿಡುವುದಿಲ್ಲ, ಇಲ್ಲಿಂದ ಎದ್ದೇಳುವುದಿಲ್ಲ, ಕದಲುವುದಿಲ್ಲ ಅಂತ ಪ್ರಕಾಶ್ ಮಾಳ್ಗೆ ಅವರು ಪಟ್ಟು ಹಿಡಿದಿದ್ದು ಸತ್ಯಾಗ್ರಹ ಮುಂದುವರೆದಿದೆ. ನನ್ನ ಮೇಲಿನ ನಿರಂತರ ಲೈಂಗಿಕ ಕಿರುಕುಳದ ಸುಳ್ಳು ಆರೋಪ, ಮಾನಸಿಕ ಕಿರುಕುಳ ಸಹಿಸಲಾಗದೆ ಆಸ್ಪತ್ರೆಯಲ್ಲಿ ಕೂತು ಕೆಲಸ ಮಾಡಬೇಕಾಗಿದ್ದ ನಾನು ಇವತ್ತು ಮನ ನೊಂದು ರಸ್ತೆಗಿಳಿದು ಹೋರಾಟ ಮಾಡುವ ಪರಿಸ್ಥಿತಿ ಬಂದೊದಗಿದೆ. ರಸ್ತೆ ಬಳಿಯ ಫುಟ್ಪಾತ್ ಮೇಲೆ ಟೆಂಟ್ ಹಾಕಿಕೊಂಡು ಮಳೆ, ಚಳಿ, ರಾತ್ರಿಯನ್ನು ಲೆಕ್ಕಿಸದೆ ನ್ಯಾಯ ಸಿಗುವವರೆಗೂ ಎದ್ದೇಳುವುದಿಲ್ಲ ಅಂತ ಪ್ರಕಾಶ್ ಮಾಳ್ಗೆ ಅಮರಣ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಮನುಷ್ಯ ಮಾನ ಮರ್ಯಾದೆ ಅಂತ ಬಂದಾಗ ಜೀವ ಕೂಡ ಕೊಡಲು ಹಿಂಜರಿಯುವುದಿಲ್ಲ. ಅಂತಹದರಲ್ಲಿ ಅಷ್ಟು ದೊಡ್ಡ ಸುಳ್ಳು ಆಪಾದನೆಯನ್ನ ಹೊತ್ತು ಇರ್ಲಿಕ್ಕೂ ಆಗ್ತಾ ಇಲ್ಲ, ಮಕ್ಕಳ ಮುಖ ನೋಡಿ ಸಾಯ್ಲಿಕ್ಕೂ ಆಗ್ತಾ ಇಲ್ಲ ಅಂತ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಸರ್ಕಾರಿ ನೌಕರಸ್ಥನಿಗೆ ತಾ ಕೆಲಸ ಮಾಡುವ ಜಾಗದಲ್ಲಿ ಇಷ್ಟು ಕಿರುಕುಳ ಅಂದ್ರೆ ಹೇಗೆ? ಎರಡ್ ಸಾವಿರದ ಹದಿನಾರರಿಂದ ನಿರಂತರವಾಗಿ ಇಲ್ಲ ಸಲ್ಲದ ಆಪಾದನೆ, ಆರೋಪ, ಷಡ್ಯಂತ್ರ ಮಾಡಿ ಕೆಲಸದಿಂದ ತೆಗೆಯುವ ಹುನ್ನಾರ ನಡೀತಾ ಇದೆ. ಏನೂ ಇಲ್ಲ ಅಂದ್ರೆ ಹೆಣ್ಣು ಮಕ್ಕಳನ್ನ ಮುಂದೆ ಮಾಡಿ ಲೈಂಗಿಕ ಕಿರುಕುಳ ಅಂತ ಸುಳ್ಳು ಆಪಾದನೆ ಮಾಡಿದ್ದಾರೆ. ಕೆಲವು ತಿಂಗಳ ಹಿಂದೆಯಷ್ಟೇ ಅಷ್ಟೂರ್ನ ಲಕ್ಷ್ಮಿ ಗಂಡ ಅಂಬುಜ ಎನ್ನುವ ಸ್ವಚ್ಛತಾ ಕರ್ಮಿ ಮಾಡಿದ ಆಪಾದನೆಯಿಂದ ತಲೆ ಎತ್ತಿ ಎಲ್ಲೂ ಕೂಡ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ನನ್ನ ಮೇಲಿನ ಆರೋಪ ಸುಳ್ಳು ಎಂದು ಸಾಬೀತಾಗಿ ಮೂರು ತಿಂಗಳು ಕಳೀತಾ ಇದ್ರೂ ನನ್ನ ಮೇಲಿನ ಸುಳ್ಳು ಆರೋಪ ಮಾಡಿದ ಸ್ವಚ್ಛತಾ ಕರ್ಮಿಯ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ. ಇದುವರೆಗೂ ಹತ್ತು ಹಲವಾರು ಬಾರಿ ಮನವಿ ಪತ್ರಗಳನ್ನು ನೀಡಿದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಉಲ್ಟಾ ಅವಳೇ ಮತ್ತೆ ಮೊನ್ನೆ ನನ್ನ ಮೇಲೆ ಹಲ್ಲೆ ಮಾಡಿದ್ದಾಳೆ, ಫೋನ್ ಒಡೆದು ಹಾಕಿದ್ದಾಳೆ. ಹಂಗಾಗಿ ನಾ ಕೆಲಸ ಮಾಡುವ ಜಾಗದಲ್ಲಿ ನನಗೆ ರಕ್ಷಣೆಯೇ ಇಲ್ಲದಂತಾಗಿದೆ ಎಂದು ತಿಳಿಸಿದರು. ನನ್ನ ಮೇಲೆ ಆರೋಪ ಮಾಡಿದ ಸುದ್ದಿ ಎಲ್ಲೆಡೆ ಪ್ರಸಾರವಾಗಿದೆ, ಇಡೀ ರಾಜ್ಯದಾದ್ಯಂತ ಜನತೆ ನೋಡಿದೆ. ಇದರಿಂದ ನನ್ನ ಮತ್ತು ನನ್ನ ಕುಟುಂಬದ ಮಾನ ಮರ್ಯಾದೆ ಹರಾಜಾಗಿದೆ. ನನ್ನ ಜೊತೆಯಲ್ಲಿ ನನ್ನ ಕುಟುಂಬಕ್ಕೂ ಸಾರ್ವಜನಿಕವಾಗಿ ಯಾರಿಗೂ ಮುಖ ತೋರಿಸ್ಲಿಕ್ಕಾಗ್ತಾ ಇಲ್ಲ. ಬಹಳಷ್ಟು ಆಘಾತ ಆಗಿದೆ. ಯಾವುದೇ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಲು ಮುಖ ಇಲ್ಲದಂತಾಗಿದೆ ಮತ್ತು ಈ ಆಪಾದನೆಯಿಂದ ನನ್ನ ಮಕ್ಕಳ ಭವಿಷ್ಯದ ಮೇಲೆ ಬಹಳಷ್ಟು ಕೆಟ್ಟ ಪರಿಣಾಮ ಬೀರಿದೆ ಎಂದು ತಿಳಿಸಿದರು. ಹಾಗಾಗಿ ದೂರುಗಳ ಕುರಿತು ಉನ್ನತ ಮಟ್ಟದ ಪೊಲೀಸ್ ಅಧಿಕಾರಿಯವರಿಂದ ತನಿಖೆಗೆ ವಹಿಸಬೇಕು ಎಂದು ಆಗ್ರಹಿಸಿ ನನಗೆ ನ್ಯಾಯ ಸಿಗುವವರೆಗೂ ಎದ್ದೇಳುವುದಿಲ್ಲ ಎಂದು ಹಾಗೂ ನನ್ನ ವಿರುದ್ಧ ಆ ಸುಳ್ಳು ಆರೋಪ ಮಾಡಿರ್ತಕ್ಕಂಥ ಏಳು ಜನ ಸ್ವಚ್ಛತಾ ಕರ್ಮಿ ಸಿಬ್ಬಂದಿ ವರ್ಗದವರನ್ನ ಅವರನ್ನ ಈ ಕೂಡಲೇ ವಜಾಗೊಳಿಸಬೇಕು, ಅಂದ್ರೆ ಸೇವೆಯಿಂದ ಅವರಿಗೆ ವಜಾಗೊಳಿಸಬೇಕು ಹಾಗೂ ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಹಾಗೂ ಇವರುಗಳಿಗೆ ಕುಮ್ಮಕ್ಕು ನೀಡತಕ್ಕಂಥ ಒಂದಿಷ್ಟು ಜನರ ಹೆಸರುಗಳನ್ನ ಮನವಿ ಪತ್ರದಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. ಆ ಒಂದು ಏಳು ಜನ ಏಳು ಎಂಟು ಜನರನ್ನ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ಆಗ್ರಹ ಕೂಡ ಮಾಡಿದ್ದಾರೆ. ಇದೇ ವೇಳೆ ರಾಜ್ಕುಮಾರ್ ಮೂಲಭಾರತಿ ಹಾಗೂ ಎನ್ಎಂ ಸಾಮ್ರಾಟ್ ಅವರು ಮಾತನಾಡಿದರು.
ಇವತ್ತು ನಾನು ಅಧಿಕ ಆಫೀಸ್ದಾಗ ಕುಂತು ಕೆಲಸ ಮಾಡೋನು. ಇವತ್ತಿಲ್ಲಿ ರೋಡಿನ ಮೇಲೆ ಕುಂತು ಉಪವಾಸ ಸತ್ಯಾಗ್ರಹ ಮಾಡೋಕ್ಕೆ ಕಾರಣ ಅಂದ್ರೆ ಮೇನಾಗಿ ಫಸ್ಟು ಡಾಕ್ಟರ್ ಬಾಲಿಯವರು, ಶಿವಯೋಗಿ ಬಾಲಿ ಮತ್ತು ಮಾರುತಿ ಕಂಟಿ, ಮತ್ತೇನಂದ್ರೆ ರಾಜ್ಕುಮಾರ್ ಶಾಮಣ್ಣ, ಮತ್ತೇನಂದ್ರೆ ಅಂಬಾದಾಸ್ ಗಾಯಕ್ವಾಡು, ಮತ್ತೇನಂದ್ರೆ ಬಾಲಾಜಿ ಹುಗ್ಗೆ, ಮತ್ತು ಇವರು ಆರು ಏಳು ಮಂದಿ ಹೆಣ್ಮಕ್ಳಿಗೆ ಮುಂದೆ ಮಾಡಿ ಇವತ್ತು ನನಗೆ ನೌಕರಿ ಮಾಡ್ಲಕ್ಕೆ ಬಿಡ್ತಾಯಿಲ್ಲ. ನನ್ನ ಮೇಲೆ ಹಲ್ಲೆಗೂ ಹಲ್ಲೆಗೂ ಪ್ರಯತ್ನ ಮಾಡಿದ್ದಾರೆ ಸರ್ ಮೊನ್ನೆ. ಇದು ಸುಳ್ಳು ಆರೋಪ ಹಚ್ಚಿ ಇನ್ಕ್ವೈರಿ ಆಯಿತು. ಇನ್ಕ್ವೈರಿ ಆದ ನಂತರ ಮೂರು ತಿಂಗಳು ಸತತವಾಗಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ, ಆದರೂ ನನಗೆ ನ್ಯಾಯ ಸಿಗ್ತಾಯಿಲ್ಲ ಸರ್. ಇವು ಸುಳ್ಳು ಕಿರುಕುಳ, ಸುಳ್ಳು ಲೈಂಗಿಕ ಅಪರಾ ಆಪಾದನೆ ಹಚ್ಚಿನ ಕಡೆದು ಇನ್ಕ್ವೈರಿ ಆಯಿತು, ಇನ್ಕ್ವೈರಿ ರಿಪೋರ್ಟ್ ಬಂತು. ತಪ್ಪಿಸ್ತರ ಮೇಲೆ ಕ್ರಮ ಕೈಗೊಳ್ಳಬೇಕಲ್ಲ. ನಾನು ನಾನು ಒಂದು ವೇಳೆ ತಪ್ಪಿಸ್ತನಾದ್ರೆ ನನಗೆ ಸೇಮ್ ಡೇನೇ ಸಸ್ಪೆಂಡ್ ಮಾಡಿ ಜೈಲಿಗೆ ಕಳ್ಸೋಂಥದ್ದು ಕಾನೂನಿದೆ. ಆದ್ರೆ ನನಗೊಂದು ಕಾನೂನು ಅವ್ರಿಗೊಂದು ಕಾನೂನು ಯಾಕೆ ಆಗ್ಬೇಕು ಸರ್? ಇವತ್ತು ನಮ್ಮ ಅಧಿಕಾರಿಗಳು ಎಲ್ಲರೂ ಎಚ್ಚೆತ್ತು ಇವತ್ತು ನನಗೆ ನ್ಯಾಯ ಕೊಡಿಸ್ತಾನ ನಾನು ಉಪವಾಸ ಸತ್ಯಾಗ್ರಹ ಮಾಡ್ಬೇಕಂತೇಳಿ ನಾನು ನಿರ್ಧಾರ ಮಾಡ್ಕೊಂಡು ನಂದು ಇವತ್ತು ಆ ಆಪಾದನೆಯಿಂದ ನನ್ನ ಮನೆ ಒಡೆದೋಗಿದೆ ಸರ್. ನನ್ನ ಹೆಂಡ್ರು ಮಕ್ಕಳು ನನಗೆ ನೀಟಾಗಿ ಮಾತಾಡ್ತಾ ಇಲ್ಲ. ಹಾಂ, ನನ್ನ ನಾ ಊಟ ಎಲ್ಲಿ ಮಾಡ್ತಾಯಿದ್ದೀನಿ ಎಲ್ಲಿಲ್ಲ ಅಂತೇಳಿ ನನಗೆ ಯಾರೂ ಕೇಳೋರಿಲ್ಲ. ಅಂಥ ಪರಿಸ್ಥಿತಿ ಬಂದಿದೆ ಸರ್ ನನಗೆ ಇವ್ರಲಿಂದ. ಇವತ್ತು ನನಗೇನಂದ್ರೆ ಇವ್ರಲಿಂದ ನನ್ನ ಪ್ರಾಣಕ್ಕೂ ಅಪಾಯ ಇದೆ ಸರ್, ನನ್ನ ಪ್ರಾಣಕ್ಕೂ ಹಾನಿ ಇದೆ. ಇಷ್ಟು ಜನ ನನಗೆ ಭಾಳ ಭಾಳ ಕಿರುಕುಳ ಕೊಡ್ತಾಯಿದ್ದಾರೆ ಸರ್. ಎರಡು ಸಾವಿರ ಹದಿನಾರಲ್ಲಿಂದ ಕಿರುಕುಳ ಕೊಡ್ತಾಯಿದ್ದಾರೆ ಸರ್ ನನಗೆ ಇವರು. ಅವು ಈ ಇವ್ರು ಇವು ಪ್ರತಿಯೊಂದು ವಾರದಾಗ ಒಂದು ಸುಳ್ಳು ಕೇಸ್ ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ ಸರ್ ಇವರು.
ಅಂದ್ರೆ ಏನ್ ರೀಸನ್ ಸರ್? ಏನ್ ಕಾರಣ
ರೀಸನ್ ಏನಿಲ್ಲ ಮೇಡಮ್, ಇವರು ಮಾರುತಿ ಕಂಟಿ ಎಂಬವರು ಬ್ರಿಮ್ಸ್ದಾಗ ಕೆಲಸ ಮಾಡ್ತಿರು. ಇವ್ರೇನಂದ್ರೆ ಪ್ರಕಾಶ್ ಮಡಿವಾಳ ಅಂಥೇಳಿ ಆಫೀಸ್ ಎಫ್ ಡಿ ಸಿ ಇದ್ದರು. ಅವ್ರಿಗೇನಂದ್ರೆ ಜೀವ ಬೆದರಿಕೆ ಹಾಕಿರು. ಆ ಜೀವ ಬೆದರಿಕೆ ಹಾಕಿಂದು ಇದರಿಂದ ಸಾಬೀತಾಗಿದ್ದು ಹಾಕಿ ಆಗಿಂದ ಕಡಿದು ಇವ್ರಿಗೆ ಏನಂದ್ರೆ ಸರ್ವೀಸ್ಲಿಂದ ರಿಮೂವ್ ಮಾಡಿದ್ರು, ಹೊರಗುತ್ತಿಗೆ ಸೇವೆಯಿಂದ ತೆಗೆದಾಕಿದ್ರು.
ಸಾಬೀತಾದ ಬೆನ್ನಲ್ಲೇ? ಯಾವ ಇಸ್ವಿ?
ಎರಡು ಸಾವಿರ ಹದಿನೇಳು ರೀ. ಅವಾಗಿನಿಂದು ಕಂಟಿನ್ಯೂಯಸ್ ಆಗಿ ಇವನೇ ಮಾಡ್ಯಾನ ಅಂತೇಳಿ ಹೇಳಿ, ಯಾಕಂದ್ರೆ ನಾನು ಕೇಸ್ ವರ್ಕರಲ್ಲ, ಅಧಿಕಾರಿ ಹೇಳಿದ ನಾವು ಕೆಲಸ ಮಾಡಲೇಬೇಕಾಯ್ತದ, ನಮ್ಮ ಕರ್ತವ್ಯ ಅದ. ನಾನು ಸೆಕ್ಷನ್ನಿಂದ ಆಗಿದೆ, ಇವನೇ ಮಾಡ್ಸ್ಯಾನ ನಮಗೆ ಸಸ್ಪೆಂಡ್ ಅಂತೇಳಿ ಇವತ್ತು ನಾನು ಉದ್ದ ಉದ್ದೇಶಪೂರ್ವಕವಾಗಿ ದ್ವೇಷ ಸಾಧಿಸಿ ಪ್ರತಿದಿನ ಒಂದು ಕೇಸು. ನಾನು ಎರಡು ಸಾವಿರ ಇಪ್ಪತ್ತರಾಗ ಮೇಡಮ್ ಒಂದು ಕಮಿಟಿ ಬಂತು, ಎಲ್ಲಿ ಭರವಸೆ ಸಮಿತಿ ಅಂತೇಳಿ ಇನ್ಕ್ವೈರಿ ಮಾಡೋಕೆ. ಅವ್ರೇನಂದ್ರೆ ಎರಡು ಸಾವಿರ ಎಂಟು ಎರಡು ಸಾವಿರ ಹದಿನಾಲ್ಕರದ್ದು ವಿಷಯ ತನಿಖೆಗೆ ಬಂದರು. ಈ ನಮ್ಮ ಅಧಿಕಾರಿಗಳು ಎರಡು ಸಾವಿರ ಎಂಟು ಎರಡು ಸಾವಿರ ಹದಿನಾಲ್ಕರದ್ದು ಇದು ಫೈಲ್ಗಳು ತೋರಿಸ್ಬೇಕಲ್ಲ ಸರ್. ಆದ್ರೆ ನಾ ಈ ಬ್ರಿಮ್ಸ್ದಾಗ ಬಂದಿಂದು ಎರಡು ಸಾವಿರ ಹದಿನೈದರಾಗ, ಆದ್ರೆ ನನ್ನ ಹೆಸರು ಇವರು ಇವ್ರದ್ದು ಉದ್ದೇಶಪೂರ್ವಕವಾಗಿ ಸೇರಿಸಿ ನನಗೆ ಸಸ್ಪೆಂಡ್ ಮಾಡಿ ಬೆಳಗಾಂ ಡಿಸ್ಟಿಕ್ ಚಿಕ್ಕೋಡಿ ತಾಲೂಕು ಯಡೂರು ಅಂತೇಳಿ ಒಂದು ಯಾವುದೋ ಒಂದು ಮೂಲಿಗೆ ಹಾಕಿದ್ರು ಸರ್. ನಾನು ಜೀವನಾಂಶ ಭತ್ಯೆ ಪಡೀಲಕ್ಕಷ್ಟೇ. ಅದ್ರ ನಂತರ ಆರು ತಿಂಗಳ ಬಾದ್ ಮತ್ತೆ ರೀಇನ್ಸ್ಟೇಟ್ ಮಾಡಿ ಮತ್ತೆಲ್ಲೋ ಕೊಡೋರು. ಇಷ್ಟು ನಾನು ಮಾಡಲಾರ್ದ ತಪ್ಪಿಗೆ ನನಗೆ ಸಸ್ಪೆಂಡ್ ಮಾಡ್ತಾರೆ. ನಾ ರಾತ್ರಿ ಫೋನ್ ಎತ್ತಿಲ್ಲ ಅಂತೇಳಿ ನನಗೆ ಸಸ್ಪೆಂಡ್ ಮಾಡ್ತಾರೆ. ನನ್ನ ಮೇಲೆ ಎ ಸಿ ಬಿ ಕೇಸ್ ಮಾಡ್ತಾರೆ. ಆ ಪೀರಿಯಡ್ದಾಗ ನಾ ಅಂತ ಅಪಾಯಿಂಟ್ಮೆಂಟೇ ಮಾಡಿಲ್ಲ, ಇವ್ರು ಸುಳ್ಳು ಅಪಾಯಿಂಟ್ಮೆಂಟ್ ಮಾಡ್ಯಾರ ಅಂತೇಳಿ ನನ್ನ ಮೇಲೆ ಹೆಸರು ಸೇರಿಸಿ ನನಗೆ ಸಸ್ಪೆಂಡ್ ಮಾಡ್ತಾರೆ, ನನ್ನ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಈ ನಿರಂತರವಾಗಿ ಅಧಿಕಾರಿಗಳದ್ದು ಕಿರುಕುಳ ತಾಳಲಾರ್ದೆ ಲಾಸ್ಟಿಗೆ ನಾನು ಇವತ್ತು ಈ ಮೊನ್ನೆ ಸಂಡೇ ದಿನ ಅಂದ್ರೆ ಆ ಹೆಣ್ಮಗಳು ನನ್ನ ಮ್ಯಾಲೆ ಬಂದು ಹಲ್ಲೆ ಮಾಡಿದಾಳೆ ಸರ್. ನಾನು ಫೋನೆಲ್ಲ ಕಸ್ಕೊಂಡು ಹೊಡೆದಾಕಿದ್ದಾಳೆ. ಲಕ್ಷ್ಮಿ ಅಂತೇಳಿ ಮಾ ಲಕ್ಷ್ಮಿ ಅಂಬಾಜಿ ಅಂತೇಳಿ ನನ್ನ ಮೇಲೆ ಹಲ್ಲೆ ಮಾಡ್ಯಾರ ಸರ್. ನಾನು ನನ್ನ ಆಫೀಸ್ದಾಗ ಕುಂತು ವರ್ಕ್ ಮಾಡ್ತಾಯಿದ್ದೀನಿ. ಇವತ್ತು ನನಗೆ ಆಫೀಸ್ದಾಗ ಕುಂತ್ರೆ ವರ್ಕ್ ಮಾಡೋಕ್ಕೂ ನನಗೆ ಜೀವ ಭಯ ಇದೆ. ಅವರಿಂದ ನನಗೆ ಈ ಈ ಏನು ಟೀಮ್ ಇದೆ ಸರ್ ಒಂದು, ಈ ಟೀಮ್ಲಿಂದ ನನ್ನ ಜೀವಕ್ಕೆ ಅಪಾಯ ಇದೆ ಅಂತೇಳಿ ನನಗೆ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಆಗ್ತಾಯಿದೆ. ಯಾಕಂದ್ರೆ ಪದೇ ಪದೇ ಆ ಹೆಣ್ಮಗಳಿಗೆ ನಾನು ಹಿಂದೆ ಬಿಡೋದು ಅದು ಮಾಡೋದು, ಈಗ ನಾನು ಹೆಣ್ಮಗಳಿಗೆ ಮುಟ್ಲಕ್ಕೂ ಆಗಲ್ಲ, ಇನ್ನೊಬ್ಬರು ಹೆಣ್ಮಕ್ಳಿಗೆ ನಾವು ಅಂಥ ಭಾವನೆಯಿಂದ ನೋಡಿಲ್ನು. ಆದರೂ ಆ ತಾಯಿ ನನ್ನ ಮೇಲೆ ಅಂಥದ್ದು ಇದು ಹಚ್ಚಳ ಆಕಿ ದೇವ್ರು ಒಳ್ಳೇದು ಮಾಡಿ, ಆದ್ರೆ ನನಗೆ ನ್ಯಾಯ ಸಿಗಲಿ ಅಂಥೇಳಿ ಇವತ್ತು ನಾ ಬೀದಿಗಿಳಿದು ನನ್ನ ಜೀವದ ಹಂಗೆ ಬಿಟ್ಟು ನಾನು ಉಪವಾಸ ಸತ್ಯಾಗ್ರಹ ಕುಂತೀನಿ ಸರ್.
ಇವಾಗ ಏನಾಗ್ಬೇಕಂತ
ಇವತ್ತು ನನ್ನ ಮೇಲೆ ಏನು ಅಪವಾದ ಹಚ್ಚಾರ ಅದು ಈ ತನಿಖೆ ವರದಿ ಏನು ಬಂದ ವರದಿ ಪ್ರಕಾರ ಅವ್ರ ಮೇಲೆ ಆ್ಯಕ್ಷನ್ ಆಗಬೇಕು. ಮತ್ತು ಅವ್ರ ಮೇಲೆ ಏನಂದ್ರೆ ನಾನು ಎಷ್ಟು ಇದು ಕೊಟ್ಟಿದ್ದೆ ಮನವಿಗಳು ಕೊಟ್ಟಿನ, ಆ ಮನವಿಗಳ ಪ್ರಕಾರ ಇವರು ಅಷ್ಟು ಮಂದಿ ಮೇಲೆ ಇನ್ಕ್ವೈರಿ ಆಗಬೇಕು, ಕ್ರಿಮಿನಲ್ ಕೇಸ್ ಬುಕ್ ಆಗಬೇಕು ಅಂತೇಳಿ ನಾನು ಆಸೆದಮ್ಮ. ಅವರು ಡೈರೆಕ್ಟರು ಭೀ ಒಂದು ಇದ್ರಾಗ ಸಿಕ್ಬಿದ್ದಾರೆ. ಅವರು ಡೈರೆಕ್ಟ್ರಿಗೆ ಟೋಟಲಿ ಕೆಲಸ ಮಾಡೋಕ್ಕೆ ಬಿಡಲ್ಲ ರೀ ಇವರು. ಪ್ರತಿ ಹಂತದಲ್ಲಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಮೇಡಮ್ ಇವರು. ಇವ್ರೇನು ಟೀಮ್ ಅದ, ಪ್ರತಿ ಒಂದು ಇದ್ರಾಗ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಆ ಡೈರೆಕ್ಟ್ರು ಇವತ್ತು ನನ್ನ ಆ್ಯಕ್ಷನ್ ತಗೊಂತಂದ್ರೆ ಕಾನೂನು ಪ್ರಕಾರ ಆ್ಯಕ್ಷನ್ ತಗೋರಿ ಅಂತಂದ್ರೆ ನಮ್ಮ ಡೈರೆಕ್ಟರ್ ಅಂತಾರೆ, ಎಲ್ಲಿ ಕಾನೂನು ಅದ ರೀ ಅಂತ ಕೇಳ್ತಾರೆ ಮೇಡಮ್. ಏನು ಈಗ ಏನು ನಾ ಯಾರಿಗೆ ಕೇಳಿ ಹೇಳ್ರಿ,
ಅಂದ್ರೆ ಅವರು ನಿಮ್ಮ ಡೈರೆಕ್ಟರ್ ಅವ್ರಿಗೂ ಬ್ಲ್ಯಾಕ್ ಮೇಲ್ ಮಾಡ್ತಾರ?
ಡೈರೆಕ್ಟ್ರಿಗೂ ಬ್ಲ್ಯಾಕ್ ಮೇಲ್ ಮಾಡತ್ತಾರೆ. ಇವತ್ತು ನಮ್ಮ ಬ್ರಿಮ್ಸ್ ಹಾಳಾಗಬೇಕಂದ್ರೆ ಇವರು ಇವರು ಇಷ್ಟು ಜನರಿಂದ ಹಾಳಾಗ್ತಾಯಿದೆ ಸರ್.
ಅಲ್ಲ,
ಅವರೇ ಮಾಡಿದಾರ ಮತ್ತು ಕೆಲವರಿಗೆಲ್ಲ
ಮೇಡಮ್, ಅವ್ರಿಗೆ ಸಸ್ಪೆಂಡ್ ಮಾಡಿದ್ರು ನಮ್ಮ ಡೈರೆಕ್ಟ್ರು.
ಹಾಂ
ಈಗೊತ್ತು ಅವ್ರಿಗೆ ಸೇವ್ ಮಾಡ್ತಾಯಿದ್ದು ನಮ್ಮ ಡೈರೆಕ್ಟ್ರು. ಈಗ ಅವ್ರಿಗೆ ಪ ಸಸ್ಪೆಂಡ್ ಆದಮೇಲೆ ಸ್ಯಾಲ್ರಿ ಹೆಂಗೆ ಕೊಡ್ತಾರೆ ಮೇಡಮ್?
ಹ್ಞೂ
ಸ್ಯಾಲ್ರಿ ಕೊಡ್ತಾರೆ. ಮತ್ತು ಇವರು ನಮ್ಮ ಬಾಲಿ ಸಾಬ್ರು ವೈದ್ಯಕೀಯ ಅಧೀಕ್ಷಕರು ಯಾರು ಕೆಲಸ ಮಾಡಲ್ರು ಅವ್ರಿಗೆ ಅಟೆಂಡೆನ್ಸ್ ಕೊಡ್ತಾರೆ.
ಹ್ಞೂ
ಮಾರುತಿ ಕಂಟಿದು ಪೂರ ಇಡೀ ಈ ಫೇಸ್ಬುಕ್ಗಳ್ದಾಗ ಚೆಕ್ ಮಾಡಿರಿ, ಅಲ್ಲಿ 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 ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ಇದು ಮಾಡೋದು, ಬ್ಲ್ಯಾಕ್ ಮೇಲ್ ಮಾಡೋದು, ಅದು ಮಾಡೋದು ನಿಮ್ಗೆ ಕಾಣ್ಬೋದು ನೀವು ಫೇಸ್ಬುಕ್ಕಲ್ಲಿ. ಆದ್ರೆ ಆ ಮನುಷ್ಯ ಒಂದು ದಿವಸ ಇವತ್ತು ಆರ್ಡರ್ ಇಲ್ಲಾದರೂ ಪಗಾರ ತೊಗೊಳತ್ತಾನೆ, ಇವತ್ತಿನ ತನಕ ಪಗಾರ ತೊಗೊಳತ್ತಾನೆ ಮೇಡಮ್ ಅವರು.
ಹ್ಞೂ ಹ್ಞೂ ಅದೇ ಈಗ ನೀವು ನಿಮ್ದು ಕೊನೆ ಮನವಿ ಅಂದ್ರೆ ಏನು?
ನನ್ನ ಕೊನೆ ಮನವಿಯೇನು ಮೇಡಮ್, ಇವತ್ತು ನನ್ನ ಮೇಲೇನು ಲೈಂಗಿಕ ಕಿರುಕುಳ ಆರೋಪ ಹಚ್ಚಾರಲ್ಲ, ಈ ಆರೋಪದ ಪ ವಿರುದ್ಧವಾಗಿ ಇವತ್ತು ನಾನು ಇದು ಕುಂತೀನಿ, ಧರಣಿ ಕುಂತೀನಿ. ಈ ಇನ್ಕ್ವೈರಿ ರಿಪೋರ್ಟ್ ಪ್ರಕಾರ ಯಾರು ತಪ್ಪಿಸ್ತಾರ ಅವ್ರ ಮೇಲೆ ಆ್ಯಕ್ಷನ್ ಆಗಬೇಕು. ಮತ್ತು ಈ ನನ್ನ ಹಿಂದೇನು ಷಡ್ಯಂತ್ರ ರಚಿಸ್ಯಾರ ಅವ್ರ ಮೇಲೆ ಪೊಲೀಸ್ ಇಲಾಖೆಯಿಂದ ತನಿಖೆ ಮಾಡಿಸಿ ಅವ್ರ ಮೇಲೆ ಕ್ರಿಮಿನಲ್ ಕೇಸು ಮಾಡಬೇಕು ಅಂಥೇಳಿ ನಂದು ಇದು ಇದೆ ಮೇಡಮ್.
ಸರ್, ಇವತ್ತೇನು ನಡೀತಾ ಇದೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯಾಲಯ ಎದುರುಗಡೆ ಏನು ನಮ್ಮ ಪ್ರಕಾಶ್ ಮಾಳಗೆ ಅವರು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟವರು, ಪ್ರಥಮ ದರ್ಜೆ ಸಹಾಯಕ ಏನು ಬ್ರೇಮ್ಸ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಸುಮಾರು ವರ್ಷ ಹಿಡ್ಕೊಂಡು ಕಸಿ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಯಾವುದು ಇಲ್ಲಿ ಇಲ್ಲಿವರೆಗೂ ಅವ್ರ ಮ್ಯಾಗೆ ಯಾವುದೂ ಆರೋಪ ಇಲ್ಲದೇ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಇತ್ತೀಚೆಗೆ ಏನಾಗಿದೆ ಅದು ಅಂತಂದರೆ ಕೆಲವು ಏನು ಹೊರಗುತ್ತಿಗೆ ಸ್ವಚ್ಛತಾ ಕರ್ಮಿಗಳು ಏನಿದ್ದಾರೆ, ಆ ಹೊರಗುತ್ತಿಗೆ ಕೆಲವು ಜನ, ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಕೆಲವು ಜನ ಏನದಂದರೆ ಅದು ಏನು ಉದ್ದೇಶಪೂರ್ವಕವಾಗಿ ಅವ್ರ ಹಿಂದೆ ಯಾರೋ ಅವ್ರ ಹಿಂದೆ ಯಾರೋ ಷಡ್ಯಂತ್ರ ಇದೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಯಾರೋ ಇಲ್ದೇ ಅವ್ರು ಮಾಡೋಕೆ ಹೋಗ್ತಾಯಿಲ್ಲ. ಅವರಿಂದ ಭಾಳ ಇವರಿಗೆ ಟೋಟಲಿ ಒಂದು ವ್ಯವಸ್ಥಿತವಾಗಿ ಅವ್ರು ಮಾನಸಿಕವಾಗಿ ಅವರಿಗೆ ಒಂದು ತೊಂದರೆ ಕೊಡ್ಬೇಕನ್ನೋದೇ ಅವ್ರ ಕೆಲಸ ಆಗ್ತಾಯಿದೆ. ಅದಕ್ಕೆ ನಮ್ಮ ಈಗ ನಾ ಆಸ್ಪತ್ರೆದ ಮೇಲಧಿಕಾರಿಗಳು ಮೇಲಧಿಕಾರಿಗಳು ಯಾರಾದರೂ ಇರಲಿ, ಏನೋ ಬಾಲಿ ಅಂತಿದ್ದಾರೆ, ಮತ್ತು ನಮ್ಮ ಶೆಟ್ಕರ್ ಅವರು, ಇವರೆಲ್ಲ ಮೇಲಧಿಕಾರಿಗಳು. ಸರ್ಕಾರಿ ನೌಕರಸ್ಥರಿಗೆ ಯಾವಾಗ ತೊಂದರೆ ಆಗ್ತಾ ಇದ್ದಾಗ ಮೇಲಧಿಕಾರಿಗಳ ಕೆಲಸ ಏನಿರ್ತದೆ, ಸತ್ಯ ಅದನ್ನು ಸುಳ್ಳದನ, ಯಾರು ಹೊರಗುತ್ತಿಗೆ ಕೆಲಸ ಮಾಡ್ರೆ ಅವರಿಗೆ ಏನದ ರಕ್ಷಣೆ ನೀಡಕ್ಕೆ ಹೋಗ್ತಾರ, ತೆಗೆಯೋರು ಅವರೇ. ಇವ್ರಿಗೆ ತೆಗಿಲಕ್ಕೆ ಪವರ್ ಭೀ ಇಲ್ಲ. ಇವ್ರು ಹಾಜರಿ ಮಾತ್ರ ಹಾಕೋಬೋದು ಅಷ್ಟೇ. ಇವ್ರು ಹಾಜರಿ ಇವರಲ್ಲಿ ಹಾಜರಿ ಹಾಕ್ಲೋಗಿ ಭೀ ರೆಡಿ ಇಲ್ಲ ಅವರು. ಅವರೆಲ್ಲೋ ಡೈರೆಕ್ಟ್ ಅವರಿಗೆ ಹಾಜರಿ ನೌಕರಿ ಇಲ್ದೇ ಹಾಜರಿ ಆಗಲ್ದೇ ಏನದ ಅಂದ್ರೆ ಬ ಪೇಮೆಂಟ್ ಮಾಡೋದು ಎಲ್ಲ ಆಗಿ ಅಲ್ಲಿ ಟೋಟಲಿ ಏನದಂದ್ರೆ ಇವ್ರ ಮೇಲಧಿಕಾರಿಗಳೇ ನಮ್ಮ ಒಬ್ಬ ಅಧಿಕಾರಿಗೆ ಭಾಳ ಕಷ್ಟ ಕೊಡ್ತಾ ಇದ್ದಾರೆ ಪ್ರಕಾಶ್ ಮಾಳಗೆ ಅವರಿಗೆ. ಇದೆಲ್ಲ ನೋಡ್ತಾ ಇದ್ದಾಗ ಏನಾಗ್ತದೆ ಅಂದರೆ ನಮ್ಮ ಪ್ರಕಾಶ್ ಮಾಳಗೆ ಅವರಿಗೆ ವ್ಯವಸ್ಥಿತವಾಗಿ ಈ ಟೋಟಲಿ ಅಲ್ಲಿಂದ ತೆಗಿಬೇಕನ್ನೋದೇ ಅವ್ರ ಉದ್ದೇಶ ಕಾಣಿಸ್ತದೆ. ಯಾಕಂದ್ರೆ ಅವರು ಮೊದಲೇ ಎಲ್ಲ ಈಗ ಹೇಳಿದ್ರು ಆಲ್ರೆಡಿ, ಎಲ್ಲೆಲ್ಲೋ ನಾ ಬೇರೆ ಕಡೆ ಎಲ್ಲ ವರ್ಗಾವಣೆ ಆಗಿತ್ತು, ಹಿಂಗೆಲ್ಲ ಸಸ್ಪೆಂಡ್ ಮಾಡಿಸೋದು ವರ್ಗಾವಣೆ ಏನು ಅವ್ಯವಹಾರ ಆಗಬೇಕಲ್ಲ. ಈಗ ಎಲ್ಲ ನೀವೇ ಮಾಡ್ತಾಯಿದ್ರಿ. ಹೊರಗುತ್ತಿಗೆ ನೌಕರಸ್ಥರಿಗೆ ಕೆಲಸ ಮಾಡೋಲ್ಲೋದ್ರೆ ಸಸ್ಪೆಂಡ್ ಮಾಡೋರು ನೀವೇ, ಅವರಿಗೆ ಹಾಜರಿ ಹಾಕೋರು ನೀವೇ, ಮಾಳಿಗೆ ಅವ್ರು ಯಾಕೆ ಇರಬೇಕು ಮತ್ತು ಎಲ್ಲ ಅವರೇ ಮಾಡ್ತಾಯಿದ್ದಾಗ. ಸೊ ಅದು ಅದು ಅಮ್ಮ ಯಾರು ಇದ್ದಾರೆ ನೋಡ್ರಿ, ಲಕ್ಷ್ಮಿ ಅಂಥೇಳಿ, ಆ ಅಮ್ಮಂದು ಒಂದು ಸಮಸ್ಯೆ ಇಲ್ಲರಿ, ಇನ್ನೂ ಭಾಳಷ್ಟು ಇದ್ದಾರೆ. ಟೋಟಲಿ ಏನದಂದರೆ ಹಿಂದೆ ಅವರಿಗೆಲ್ಲ ಹೆಣ್ಮಕ್ಳು ಇಕ್ಕೊಂಡು ಕೆಲವೊಂದು ಏನದಂದ್ರೆ ಕಾಣದ ಕೈಗಳು ಆಟ ಆಡ್ತಾಯಿದ್ದಾರೆ. ಇದು ಸರಿಯಾಗಲ್ಲ. ಯಾಕಂತಂದರೆ ಇದು ಬ್ರಿಮ್ಸ್ ಆಸ್ಪತ್ರೆ ಬೀದರ್ದಲ್ಲಿ ಈ ಹೆಸರಿಗೆ ಇವತ್ತು ನೋಡ್ರಿ, ಒಂದು ಮಹಿಳಾ ಆಯೋಗದ ಅಧ್ಯಕ್ಷರು ಬೀದರ್ಗೆ ಬರ್ತಾರೆ ಬಾರ್ ಬಾರ್ ಅಂದ್ರೆ ಸರಿ, ಅವ್ರು ಬರಲಿ, ಅವ್ರ ಪ್ರವಾಸದಾಗ ಏನೋದು ಇರಲಿ, ನಾವು ಅದಕ್ಕೆ ಅಭ್ಯಂತರ ಇಲ್ಲ. ಆದರೆ ಆ ಅಮ್ಮಗೆ ಬಂದಾಗ ಸೆಕೆಂಡ್ ಫಸ್ಟ್ ಬಾರ್ ಬಂದರು ಅಲ್ಲಿ ಏನೂ ಆಗಿದ್ದಿಲ್ಲ. ಸೆಕೆಂಡ್ ಬಾರ್ ಬಂದಾಗ ಈ ಅಮ್ಮಗೆ ಮುಂದೆ ಮಾಡಿಬಿಟ್ಟು ಕಸಿ ಏನದಂದ್ರೆ ಚೂ ಬಿಟ್ಟು ಆ ಅಮ್ಮನ ಬರ್ತಿಗೆ ಏನೋ ಹಿಂಗಾಗಿದೆ ಹಿಂಗಾಗಿದೆ ಮಾಳಿಗೆಯವ್ರು ಹಿಂಗೆ ಮಾಡಿದಾರೆ ಅಂಥೇಳಿ ಸುಳ್ಳು ಆರೋಪ ಮಾಡಕ್ಕೆ ಹಚ್ಬಿಟ್ರು. ಅದು ಸುಳ್ಳು ಆರೋಪ ಮಾಡಿ ಆದ್ರೆ ಇವತ್ತು ನಮ್ಮ ಬೀದರ್ದು ಮಾನ ಪೂರಾ ರೋಡಿಗೆ ಬಂತಲ್ಲ ಸರ್. ಬೀದರ್ದ ಬ್ರೀಮ್ ಬ್ರಿಮ್ಸ್ ಆಸ್ಪತ್ರೆದಲ್ಲಿ ಭೀ ಹಿಂಗೆ ನಡೀತಾ ಇದೆ ಅಂತಂದಾಗ ಮತ್ತು ಅದು ಎಲ್ಲ ಗುರ್ತಿದೆ, ನಮ್ಮ ಶೆಟ್ಕರ್ ಸಾಬ್ರಿಗೆ ಗುರ್ತಿದೆ, ಬಾಲಿ ಸಾಬ್ರಿಗೆ ಗುರ್ತಿದೆ. ಮತ್ತು ನೀವು ಕಂಟ್ರೋಲ್ ಮಾಡೋಕೆ ಏನಾಗ್ತಾಯಿದೆ ನಿಮ್ಗೆ? ನೀವು ಮೇಲಧಿಕಾರಿಗಳಿದ್ರೆ ಕಂಟ್ರೋಲ್ ಮಾಡಬೇಕಲ್ಲ. ಅಲ್ಲೇ ಮತ್ತೊಂದು ಪೊಲೀಸ್ ಠಾಣೆ ಕೂಡ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಅಲ್ಲಿ ಏನೇನೋ ಆಗ್ತಾ ಇದ್ದಾವೆ ಅಂದ್ರೆ ಯಾರು ಅದಕ್ಕೆ ಜವಾಬ್ದಾರರು? ಅದಕ್ಕೆ ಇದೆಲ್ಲ ನೋಡಿದಾಗ ಏನಾದ್ರೆ ಮೇಲಧಿಕಾರಿಗಳೇ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ.
ಹಾಸ್ಪಿಟಲ್ ರಾಜಕೀಯ ನಡೀತದೆ.
ರಾಜಕೀಯ ಸಹ ಸರ್ ನಿಜವಾಗಿ ಭೀ ಅಲ್ಲಿ ರಾಜಕೀಯನೇ ಅದ ರೀ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಅಲ್ಲಿ ಆಸ್ಪತ್ರೆದಾಗ ಏನ ಈ ಧರಣದ ವಿಷಯದಾಗ ಎಲ್ಲ ಬೇರೆ ಹೇಳಕ್ಕೆ ಹೋದ್ರೆ ತಪ್ಪಾಗ್ತದೆ ರೀ. ಇಲ್ಲ ಆಸ್ಪತ್ರೆದಾಗ ಯಾರೋ ಪೇಷಂಟ್ಗಳು ಗಲ್ತಿನಿಂದ ಬಂದು ಅವ್ರಿಗೆ ಅಲ್ಲಿ ರಿಪೇರ್ ಆಗ್ಲಕ್ಕೆ ಹೋಗಲ್ಲ ಸರ್. ಅಲ್ಲಿ ಒಳ್ಳೆಯ ಆರೋಗ್ಯನ ಪಡ್ಕೊಂಡು ವಾಪಸ್ ಮನೆಗೆ ಹೋಗ್ಲಕ್ಕೆ ಪರಿಸ್ಥಿತಿ ಇಲ್ಲ ಅಲ್ಲಿ. ಅವ್ರು ಡೆತ್ತಾಗಿ ಮನೆಗೆ ಹೋಗ್ಬೇಕಲ್ಲಿ. ಅಂಥ ವಾತಾವರಣ ಇವು ಮೇಲಧಿಕಾರಿಗಳು ನಿರ್ಮಾಣ ಮಾಡಿದ್ದಾರೆ. ನಿಜವಾಗಿ ಹೇಳ್ಬೇಕಾದ್ರೆ ಅಲ್ಲೇ ಸಾಯ್ಲಕ್ಕೆ ಬರ್ಬೇಕು ರೀ. ಅಲ್ಲೆಲ್ಲ ಬಂದು ಅಂತಂದ್ರೆ ಪ್ರೈವೇಟ್ವಾಗಿ ಹೋಗ್ಬೇಕು ನಾವು. ಅಲ್ಲಿ ಉಳಿಬೇಕಾದ್ರೆ ಪ್ರೈವೇಟಾಗಿ ಹೋಗ್ಬೇಕು. ಅಂಥ ವ್ಯವಸ್ಥೆಯನ್ನು ಅಲ್ಲಿ ನಿರ್ಮಾಣ ಮಾಡ್ತಾಯಿದ್ದಾರೆ. ಸರ್ಕಾರ ಕೋಟಿಗಟ್ಟಲೆ ದುಡ್ಡು ಕೊಟ್ಟರು ಕೂಡ ಉಪಯೋಗ ಆಗ್ತಾಯಿಲ್ಲ. ಹಾಗಾಗಿ ಇವತ್ತು ನಮ್ಮ ಏನು ಪ್ರಕಾಶ್ ಮಾಳಿಗೆ ಅವರು ನನಗೆ ನ್ಯಾಯ ಬೇಕಂತೇಳಿ ಸುಮಾರು ನಾವು ನೋಡಿದೇವ್ರಿ. ವೀಡಿಯೋಗಳೆಲ್ಲ ಭಾಳಷ್ಟು ದಿನದ ಹಿಡಿದು ನೋಡ್ತಾ ಇದ್ದೇವೆ. ನಾ ನನಗೆ ಆತ್ಮಹತ್ಯೆ ಅಂದರೆ ಟೋಟಲ್ ನನಗೆ ಭಾಳ ತೊಂದರೆ ಕೊಡ್ತಾಯಿದ್ದಾರೆ, ನನ್ನ ಜೀವಕ್ಕೆ ಅಪಾಯ ಇದೆ, ಇವೆಲ್ಲ ನೋಡ್ತಾ ಇದ್ದೀವಿ. ಇಷ್ಟೆಲ್ಲ ನೋಡಿದ್ರು ಕೂಡ ಸರ್ಕಾರಿ ನೌಕರಸ್ಥರು ಒಂದು ಸಂಘ ಇದೆ, ಸರ್ಕಾರಿ ನೌಕರಸ್ಥರು ಆ ಸಂಘದ ಪದಾಧಿಕಾರಿಗಳು ಚುನಾವಣೆ ಬಂದಾಗ ಮಾತ್ರ ನನಗೆ ಓಟ್ ಕೊಡ್ರಿ, ನಿಮ್ಗೆ ಓಟೆಲ್ಲ ಕೊಡ್ರಿ ಅಂತ ಕೇಳ್ತಾರಪ್ಪ. ಮತ್ತು ನಮ್ಮ ಎಸ್ ಸಿ ಒಬ್ಬ ಎಂಪ್ಲಾಯೀಸ್ಗೆ ಈ ಥರ ಆದ್ರೆ ಇವ್ರಿಗೆ ಯಾರು ಕೇಳಬೇಕು? ನಿಮ್ಮ ಸರ್ಕಾರಿ ನೌಕರಸ್ಥರು ಅಧ್ಯಕ್ಷರು ಪದಾಧಿಕಾರಿಗಳು ಎಲ್ಲಿದ್ರಿ? ಮತ್ತು ಹೊರಗುತ್ತಿಗೆ ಅಮ್ಮನ ಏನೋ ಕಷ್ಟ ಕೊಡ್ಲಾಕ್ದಿದ್ರು ಆದ್ರೆ ಇದು ಸತ್ಯ ಅನ್ನೋದಂದ್ರೆ ಬರಬೇಕಲ್ಲ, ಅಮ್ಮ ಕರ್ಕೊಂಡು ಬರ್ಬೇಕು ನೀವು. ಇವ್ರದ್ದು ಇವರು ಬಲ್ಲಿ ಒಂದೆಲ್ಲೋ ಯಾರೋ ಶೆಟ್ಕರ್ನ ಚಂಬರ್ ಆಗಲಿ, ಬಾಲಿಯವ್ರ ಚಂಬರ್ದಾಗ ಕುಂದು ಕಸಿ ಯಾರು ತಪ್ಪು ಅನ್ನೋದು ಸ ಸರಿಪಡಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕಲ್ಲ. ಯಾಕೆ ಆಗ್ತಾಯಿಲ್ಲ ಗೊತ್ತಿಂದಾಗ ಯಾಕೆ ಸರಿಪಡಿಸ್ತಾ ಇಲ್ಲ?
ಹಾಗಾಗಿ ಇದು ಎಲ್ಲ ನೋಡಿದಾಗ ಏನದಂದ್ರೆ ನಮ್ಮೂರಿಗೆ ಸಮಸ್ಯೆ ಆದಾಗ ಯಾರೂ ಕೇಳೋಕೆ ಹೋಗಲ್ಲ. ಅಲ್ಲಿ ಹೊರಗುತ್ತಿಗೆವ್ರದ್ದು ಏನಾರ ಆಯಿತು ಅಂತಂದ್ರೆ ಪೂರಾ ರೋಡಿಗೆ ಬರೋಂಥ ವ್ಯವಸ್ಥೆಯನ್ನು ಅಲ್ಲಿ ಆಗ್ತಾಯಿದೆ. ಈಗಾಗಲೇ ನಮ್ಮ ಮಾಳಿಗೆಯವರು ಅವ್ರ ನೋವನ್ನು ಹೇಳ್ಕೊಂಡ್ರು, ಇದರಿಂದ ಭಾಳ ದೊಡ್ಡ ಕಾಣದ ಕೈಗಳವ ಅಂಥೇಳಿ. ಅದು ಸತ್ಯ ಅದ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂತಂದರೆ ಅಲ್ಲಿ ಕೆಲಸ ಮಾಡೋರು ಕೆಲಸ ಮಾಡಬೇಕು. ಸರ್ಕಾರದ ಕ ಇದು ಯಾಕಿದೆ ಇಲಾಖೆಗಳು ಕೆಲಸ ಮಾಡೋಕೆ ನೀವು ಕೆಲಸ ಮಾಡಬೇಕಲ್ಲಿ, ಅದು ಬಿಟ್ಟು ಹೊರಗೆ ಹೋಗಿ ಎಲ್ಲೆಲ್ಲೋ ಏನೇನೋ ಮಾಡೋದು, ಯಾರಿಗೂ ಅಂದಸೋದು ಮುಟ್ಟೋದು ಎಲ್ಲ ಯಾಕೆ ಇವೆಲ್ಲ ನಿಮ್ಮದು? ಹಾಗಾಗಿ
ಇನ್ನೊಂದು ಸರ್ ಅದೇನಂತ ತನಿಖೆ ಆಯ್ತು.
ಆಗಬೇಕಾಗಿತ್ತು ಸರ್. ನಾವೇನು ಮಾಡಿದೆವು, ನಾವು ಕೂಡ ಸಂಘಟನಾ ಪದಾಧಿಕಾರಿಗಳು, ನಾವು ಕೂಡ ಹೋಗಿ ಶೆಟ್ಕರ್ ಅವ್ರಿಗೆ ಮನವಿ ಕೊಟ್ಟಿವಿ, ಬಾಲಿ ಅವ್ರಿಗೆ ಭೀ ಕೂಡ ಕೊಟ್ಟಿವಿ ಸರ್. ಈ ಥರ ಮಾಳಿಗೆಯವ್ರ ಕೇಸಿನಾಗ ಅದು ಏನು ಆರೋಪ ಮಾಡಿದಳು ಅಮ್ಮ, ಅದು ಸುಳ್ಳಾಗಿದೆಯಲ್ಲ ಸರ್. ಮತ್ತು ಸುಳ್ಳಾದಾಗ ಮತ್ತು ಇವ್ರ ಮಾನ ಮರ್ಯಾದೆ ಅಂತೂ ಹೋಗ್ತು. ಮತ್ತು ಕೇಸಾಯಿತು, ಬೇಲ್ ತೊಗೊಳಕ್ಕೆ ಎಷ್ಟೋ ದಿನ ಚಡ್ಪಡಿಸ್ಬೇಕಾಯ್ತು. ಮತ್ತು ಇವರಿಗೆ ನ್ಯಾಯ ಈಗ ನ್ಯಾಯ ಸಿಗಬೇಕಲ್ಲ ಸರ್. ಮತ್ತು ಹೆಂಗಂತ ಕಸಿ ಕೇಳಿದಾಗ, ಏ ಇಲ್ಲರಿ ಅದು ನಾವು ನಾವು ಮಾಡ್ತೇವೆ ತೊಗೊಳ್ರಿ. ಯಾಕೆ ಮಾಳಿಗೆಯವ್ರಂತಿಗೆ ಸರ್ ಆ ಶೆಟ್ಕರ್ ಸುದ್ಕ ಭೀ ಸಿಡ್ದೇ ಬೀಳ್ತಾನೆ, ಯಾಕೋ ನಮ್ಗೆ ಗೊತ್ತಾಗಲ್ಲ. ಸರ್ಕಾರಿ ಸಿಬ್ಬಂದಿನೇ ಬೇರೆ, ಕೆಳಗಿಂದ ಇದು ಸಿಬ್ಬಂದಿನೇ ಬೇರೆ ಆಗಿರ್ತಾರೆ. ಆದ್ರೆ ನೀವು ಹೊರಗುತ್ತಿಗೆದವ್ರಿಗೆ ಅಷ್ಟು ಪ್ರೀತಿ ಮಾಡ್ತಾಯಿದ್ರಿ, ಇವ್ರಿಗೆ ಯಾಕೆ ಅಷ್ಟು ನೀವು ನೋಡ್ತಾಯಿದ್ದೀರಿ? ನಮಗೆ ಕಾಣ್ತಾ ಇಲ್ಲ ಅದು ಯಾಕೋ. ಹಾಗಾಗಿ ನಾವು ಸಂಘಟನೆದವ್ರು ಕೂಡ ಮನವಿ ಕೊಟ್ಟರು ಕೂಡ ಏನೂ ಆಗಿದ್ದಿಲ್ಲ. ಲಾಸ್ಟೇ ಮನಸ್ಸು ಬಂದಪ್ಲೆ ಏನೂ ಆಗ್ತದೆ ಅಲ್ಲಿ, ಏನಾದ್ರೂ ಯಾರೂ ಕೇಳಲ್ಲ ಸರ್ ಅಲ್ಲಿ. ಹಾಗಾಗಿ ಅದಕ್ಕೆ ನಮ್ಮ ಇನ್ಚಾರ್ಜ್ ಮಂತ್ರಿ ಅವ್ರದ್ದು, ಸರ್ಕಾರದ ಇನ್ ಇಲ್ಲ ನಮ್ಮ ಬೀದರ್ ಇನ್ಚಾರ್ಜ್ ಮಂತ್ರಿ ಅವರು ಇದ್ದಾರೆ, ಅವ್ರದ್ದು ಒಂದು ದೊಡ್ಡ ಪಾತ್ರ ಇರ್ತದೆ. ಜಿಲ್ಲೆಯಲ್ಲಿ ಏನಾದರೂ ಘಟನೆಗಳು ಏನಾದರೂ ಇಂಥವೆಲ್ಲ ಈಗ ಧರಣ ಕುಂತಾರೋ, ಸರ್ಕಾರಿ ನೌಕರಸ್ಥರಾಗಿ ಧರಣ ಕುಂತಾರ ಅಂದಾಗ ಇದು ಮೆಸೇಜನ್ನು ನಮ್ಮ ಇನ್ಚಾರ್ಜ್ ಮಂತ್ರಿ ಅವ್ರಿಗೆ ಹೋಗ್ಬೇಕಲ್ಲ ಸರ್. ಹೋಗ್ಬೇಕಾದ್ರೆ ಅದಕ್ಕೆ ಯಾರ ಸ ಮಾಹಿತಿ ಕೊಡಲೇಬೇಕಲ್ಲ. ಮ ಕೊಟ್ಟಿಲ್ಲ ಅಂದಾಗ ಈಗ ಅವರು ಅಮರಣ ಉಪವಾಸ ಸತ್ಯಾಗ್ರಹ ಅದ ಸರ್. ಇವತ್ತು ಒಂದು ದಿನ ಹೋಗ್ತಾಯಿದೆ, ಈಗ ನಾಳೆ ಅವ್ರು ಕುಂಡ್ರಲಕ್ಕಾಗಲ್ಲ ಸರ್. ಈಗ ಅವ್ರಿಗೆ ಅನಾಹುತ ಏನಾದರೂ ಆದ್ರೆ ಯಾರು ಅದಕ್ಕೆ ಜವಾಬ್ದಾರ ಸರ್? ಹಂಗಾಗಿ ನಮ್ಮ ಇನ್ಚಾರ್ಜ್ ಮಂತ್ರಿ ಅವ್ರದ್ದು ಇದ್ರಾಗ ಪಾತ್ರನ ಭಾಳ ದೊಡ್ಡ ಪಾತ್ರ ಇದೆ. ಮತ್ತಿದು ಅವ್ರ ಕಚೇರಿ ಎದುರುಗಡೆ ಕುಂತಿದ್ದದ. ಯಾಕೆ ಮೇಲಧಿಕಾರಿಗಳಿಗೆಲ್ಲ ನಾವು ಕೊಟ್ಟೇವಿ, ಅವರು ಕೊಟ್ರೆ ಮನವಿ ಏನು ನಮಗೆ ನ್ಯಾಯ ಸಿಗೋ ಟೈಮಿಗೆ ಲಾಸ್ಟ್ ಇನ್ಚಾರ್ಜ್ ಮಂತ್ರಿ ಅವ್ರ ಕಚೇರಿ ಎದುರುಗಡೆ ಕೂತಾರ. ಅದಕ್ಕೆ ಅವ್ರು ನಮ್ಮ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಅವ್ರಿಗೆ ಕೇಳ್ಕೊಳ್ತಾ ಇದ್ದೀವಿ, ಇದು ಸಮಸ್ಯೆ ಸಣ್ಣದಲ್ಲ, ಇದು ಭಾಳ ಗಂಭೀರ ಇದೆ. ಒಬ್ಬ ಸರ್ಕಾರಿ ನೌಕರಸ್ಥರು ಧರಣ ಮಾಡ್ತಾ ಇದ್ದಾರೆ ಅಂದ್ರೆ ಸತ್ಯನ ಅರಿಕೊ ಅರ್ಕೊಳ್ಬೇಕು. ಆ್ಯಕ್ಚುಲಿ ಸತ್ಯ ಹರ್ಕೊಂಡು ಕಸಿ ಯಾರೋ ಬಂದು ಧರಣ ಕೂಡ್ತಕ್ಕೆ ಅವ್ರಿಗೆ ತೊಗೊಳ್ಳೋದೇ ತೊಗೊಳ್ಳೋದು, ಲೈನಿಗೆ ಹಚ್ಚಿ ತೊಗೊಳ್ಳೋದು. ನೀವು ತೊಗೊಳಕ್ಕೆ ನಾವು ಬೇಡಲತ್ತಿಲ್ಲ. ನಿಜವಾಗ ಅವ್ರು ಕೆಲಸ ಮಾಡತ್ತಾರೇನು, ನಿಜವಾಗ ಅಲ್ಲಿ ಸ್ವಚ್ಛತೆ ಅದೇನು, ಮ ಏನಮ್ಮ ಎಷ್ಟು ಜನರಿಗೆ ತೊಗೊಳತ್ರಿ, ಸರ್ಕಾರದ್ದು ದುಡ್ಡು ಯಾಕಡೆ ಪೋಲ್ ಆಗ್ತಾಯಿದೆ, ಇವೆಲ್ಲ ಬೇಕಲ್ಲ ಸರ್. ಹಾಗಾಗಿ ಅಲ್ಲಿ ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ. ನಿಜವಾಗಿ ಇಂಥ ಸಿಬ್ಬಂದಿಗಳಿಗೆ, ಸರ್ಕಾರಿ ನೌಕರಸ್ಥರ ಸಿಬ್ಬಂದಿಗಳಿಗೆ ಭಾಳ ತೊಂದರೆಯನ್ನು ಆಗ್ತಾಯಿದೆ. ಅದರ ಉದಾಹರಣೆ ಅಂತ ಹೇಳ್ಬೇಕಾದ್ರೆ ನಮ್ಮ ಪ್ರಕಾಶ್ ಮಾಳಿಗೆ ಅವ್ರದ್ದೇ ಒಂದು ಕಾಣಿಸ್ತಾ ಇದೆ. ನಾವು ಆಸ್ಪತ್ರೆ ಅಂದ್ರೆ ಸರ್ ಎಲ್ಲ ಕಡೆ ಕ್ಯಾಮ್ರಾಗಳು ಇರ್ಬೇಕು. ಯಾಕೆ ದ್ವಾ ಆಸ್ಪತ್ರೆ ಅಂದ್ರೆ ಯಾರು ಎಷ್ಟೋ ಪೇಷಂಟ್ಗಳು ಏನದ ಸರ್, ರಾತ್ರಿ ಟೈಮು ಒಂಬತ್ತು ಆಯ್ತಲ್ಲ ರೀ. ನಾವು ಯಾಕಂದ್ರೆ ನಾನು ಅಲ್ಲಿ ನಾನು ಒಂದು ಪೇಷಂಟ್ ಇದ್ರಾಗ ನಾನು ನನಗೆ ಗುರ್ತಿದ್ದಾರೆ ಅಲ್ಲಿನ ಪರಿಸ್ಥಿತಿಯನ್ನು. ರಾತ್ರಿ ಒಂಬತ್ತಾಯಿತು ಅಂದ್ರೆ ಯಾರೂ ಸಿಗಲ್ಲ ಸರ್ ಅಲ್ಲಿ, ಯಾರು ಡಾಕ್ಟ್ರ್ ಸಿಗಲ್ಲ, ಯಾರು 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 ಸಿಗಲ್ಲ ಅಲ್ಲಿ. ಎಲ್ಲ ಹೊರಗಿನವ್ರದ್ದೇ ಕಾರ್ಬಾರ್ ನಡೆಯೋದಲ್ಲಿ. ಹೊರಗಿನವ್ರು ಯಾರೋ ಅವ್ರು ಯಾರು ಭೀ ಇರ್ತಾರೆ ಅವ್ರು ಹೊರಗಿನವ್ರು. ಅಲ್ಲಿ ಲೈಟು ಇರೋದಿಲ್ಲ, ಮತ್ತು ಅಲ್ಲಿ ಏನು ಕಳುವು ಮುಣೋದು, ಕಳುವು ಮಾಡೋರಿಗಂತೂ ಇಂಥ ಚಾನ್ಸ್ ಅಲ್ಲಿ. ಅಲ್ಲಿ ಅದು ಒಂದು ರಾತ್ರಿ ಮಧ್ಯದಾಗ ಅದು ಏನೋ ಅದು ಆಸ್ಪತ್ರೆ, ಬ್ರಿಮ್ಸ್ ಆಸ್ಪತ್ರೆ ಅದನ್ನ ಅಥವಾ ಯಾವುದು ಆಸ್ಪತ್ರೆ ಅದ ಅಂತ ನಮಗೆ ಕಾಣಲ್ಲ ಅಲ್ಲಿ ಆ್ಯಕ್ಚುಲಿ. ಇಷ್ಟೆಲ್ಲ ಇದ್ರೂ ಕೂಡ ನಮ್ಮ ಇನ್ಚಾರ್ಜ್ ಮಂತ್ರಿಗಳು, ನಮ್ಮ ಇಲ್ಲಿಂದ ರಹೀಮ್ ಖಾನ್ ಅವರು, ಇಲ್ಲಿ ಇಬ್ಬಿಬ್ಬರು ಮಂತ್ರಿಗಳಿರೋದ್ರಿಂದ ಅಲ್ಲೆಲ್ಲ ಬರೋದೇ ಬಡ ಜನ ಸರ್. ಇವರೆಲ್ಲ ಅಲ್ಲೇನು ಈ ಯಾರೋ ಮಂತ್ರಿಗಳು ಸಂಬಂಧಿಕರು ಯಾರೂ ಹೋಗಲ್ಲ ಅಲ್ಲಿ ಎಲ್ಲ ಟ್ರೀಟ್ಮೆಂಟ್ ತೊಗೊಳಕ್ಕೆ. ಹಾಗಾಗಿ ಅಲ್ಲಿ ಹೋಗೋದು ಬ ಬಡ ಜನರಿಗೆ. ಆ ಬಡ ಜನರಿಗೆ ಅಲ್ಲಿ ಏನೂ ಸಿಗಲ್ಲ ಅಂತಂದಾಗ ಅಲ್ಲಿ ಅವ್ರು ಇದ್ದಿಂದು ಏನೇನೇನೋ ಕಷ್ಟಗಳು ಭಾಳಷ್ಟು ಅನುಭವಿಸ್ತಾ ಇದ್ದಾರೆ. ಅದಕ್ಕಿದು ಸತ್ಯ ಇದೆ. ಅಲ್ಲಿ ಹೊರಗಿನ ಜನರದೇ ಅಲ್ಲಿ ಕಾರ್ಬಾರ್ ನಡೀತಾ ಇದೆ, ಅವ್ರದ್ದೇ ದರ್ಬಾರ್ ನಡೀತಾ ಇದೆ. ಈಗ ನಾವು ಸುಮಾರು ಶೆಟ್ಕರ್ ಅವ್ರಿಗೆ ಭೇಟಿ ಆಗ್ಲಕ್ಕೆ ಹೋದಾಗ ನಾವು ಏನೋ ಹೋಗ್ತಾ ಇದ್ದೀವಿ, ಅವು ಹೋಗ್ತಾ ಇದ್ದಾಗ ಅಲ್ಲಿ ಆಲ್ರೆಡಿ ಆ ದರ್ಬಾರ್ ಮಾಡೋರು ಅವರಲ್ಲೇ ಅವ್ರು ಗೇಟ್ ಬಲ್ಲೇ ಓಡಾಡ್ತಾ ಇರ್ತಾರೆ ಅಲ್ಲಿ ಡೈಲಿ ಡೈಲಿ ಕ್ಯಾಮ್ರಾಗಳಿಲ್ಲ. ಮಾಡಿ ಸರ್ ಏನಾಗ್ತದೆ, ನಾನು ಒಬ್ಬ ಸಂಘಟನೆದಾವ ಇದ್ದ ಅಂದಾಗ ಅಲ್ಲಿ ಯಾರ್ದೋ ಒಂದು ಸಮಸ್ಯೆ ಡೈಲಿ ನಮ್ಮ ಸಮಸ್ಯೆ ಇರ್ತಾವ, ಡೈಲಿ ಸಮಸ್ಯೆ ಇರಲ್ಲ. ಯಾರ್ದೋ ಒಂದು ಸಮಸ್ಯೆ ಇದ್ದಾಗ ಹೋಗಬೇಕು, ಅಟೆಂಡ್ ಆಗಬೇಕು, ಬರೋದಿರ್ತದೆ. ಡೈಲಿ ಇವ್ರದ್ದೇ ಕಾರ್ ಬರೋದಾಗ ಅಲ್ಲಿ ಈಗ ಇವ್ರಿಗೆ ಈಗ ಅನ್ಯಾಯ ಆಗ್ಯದ, ಇವ್ರಿಗೆ ನ್ಯಾಯ ಯಾರು ಕೊಡಿಸ್ಬೇಕು ಮತ್ತೆ? ಅಂಥ ಪರಿಸ್ಥಿತಿಯನ್ನೆಲ್ಲ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಇದಕ್ಕೆ ಜವಾಬ್ದಾರ ಅಂತ ಕಸಿ ಹೇಳಿ ನಾವು ಹೇಳಬೇಕಾಗ್ತದೆ. ಯಾಕಂದ್ರೆ ಅಲ್ಲಿ ಯಾರೋ ಹೊರಗಿನವರು ಯಾರೋ ಏನೋ ಮಾಡ್ತಾರೆ ಅಂದ್ರೆ ಅಲ್ಲಿ ಅದು ಅವ್ರು ಜವಾಬ್ದಾರ ಆಗಲ್ಲ. ಇವರು ಅಧಿಕಾರಿಗಳೇ ಅದಕ್ಕೆ ಅಂಥವ್ರಿಗೆಲ್ಲ ಕುಮ್ಮು ಕೊಟ್ಟು ಬಿಡ್ತಾ ಇದ್ದಾರೆ. ಅದು ಬಿಟ್ಟಿರೋದ್ರಿಂದ ಈ ಥರ ಅಲ್ಲಿ ದರ್ಬಾರ್ ನಡೀತಾ ಇದೆ. ಅದಕ್ಕೆ ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಇದು ಸತ್ಯನ ಅರಿಬೇಕು. ಹೇ ಇದಕ್ಕೆ ಇಂಥವಕ್ಕೆಲ್ಲ ಏನದ ಅಂದ್ರೆ ಕಡಿವಾಣ ಹಾಕಬೇಕು. ಕಡಿವಾಣ ಹಾಕಿದ್ರೆ ಮಾತ್ರ ತಮ್ಮ ಆಡಳಿತದಲ್ಲಿ ಸುರಕ್ಷಿತ ಇರ್ಲಕ್ಕೆ ಬೀದರ್ ಸಾಧ್ಯ ಸಾಧ್ಯ ಆಗ್ತದೆ ಅಂತೇಳಿ. ಯಾಕೆ ಅದು ಆಸ್ಪತ್ರೆ ಅಂದಾಗ ಭಾಳ ದೊಡ್ಡ ಇದು ಅದು ಸ ಭಾಳಷ್ಟು ಜನ ಬರ್ತದೆ. ಮುಂಜಾನೆ ಬೆಳಗ್ಗೆ ಹಿಡಿದು ಸಾಯಂಕಾಲ ತನಕ ಭಾಳಷ್ಟು ಜನ ಬರ್ತದೆ ರೀ. ಹಾಗಾಗಿ ಅಲ್ಲಿ ಯಾವಾಗಲೂ ಬಂದಾಗ ಶಾಂತಿ ಇರ್ಬೇಕು. ಅಲ್ಲಿ ಅಲ್ಲಿ ಯಾವುದೂ ಥರದ ಭಯದ ವಾತಾವರಣ ಇರಬಾರ್ದು. ಅಲ್ಲಿ ಅಲ್ಲಿ ಭಯದ ವಾತಾವರಣ ಇದೆ. ಬಹುಶಃ ಅದು ಯಾರು ಯಾರು ಮುಂದೆ ಯಾರಿಗೆ ಹೇಳ್ಕೊಳಕ್ಕಾಗಲ್ಲ. ಹಾಗಾಗಿ ನಾನು ನಿಜವಾಗಿ ಹೇಳ್ಬೇಕಾದ್ರೆ ಅಲ್ಲಿ ನಮ್ಮ ಇನ್ಚಾರ್ಜ್ ಮಂತ್ರಿಗಳು, ಇಬ್ಬಿಬ್ಬರು ಮಂತ್ರಿಗಳು ಇದ್ರೂ ಕೂಡ ಆ ಕಡೆಗೆ ಅವರು ಹೋಗ್ಲಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಹೋಗ್ಬೇಕು ದಯಮಾಡಿ. ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಹೊಸಬರು, ಅವರು ಕೂಡ ಯಾರೋ ಆಯೋಗದ ಅಧ್ಯಕ್ಷರು ಬಂದರೆ ಕಾಣ್ತಾರೆ ಅಲ್ಲಿ. ಹಿಂದಕ್ಕಿನ ನಾವು ಜಿಲ್ಲಾಧಿಕಾರಿಗಳು ನೋಡಿದೇವೆ ರೀ. ಹಿಂದಕ್ಕಿನ ಜಿಲ್ಲಾಧಿಕಾರಿಗಳು ಆಸ್ಪತ್ರೆಗೆಲ್ಲ ಹೋಗಿ ವಿಸಿಟ್ ಕೊಡ್ತಿದ್ರು, ಅಲ್ಲಿ ಸಮಸ್ಯೆ ಏನದ ಆಲಿಸ್ತಾ ಇದ್ದರು. ಇವರು ಬಹುಶಃ ಅವರು ಅದು ಅಧ್ಯಕ್ಷರು ಬಂದಾಗ ಮಾತ್ರ ಅಲ್ಲಿ ಹೋಗೋರು. ಹೀಗಾಗಿ ನಮ್ಮ ಇಂಥವ್ರಲ್ಲಿಂದೆಲ್ಲ ನಮ್ಗೆ ಬಡ ಜನರಿಗೆ ನ್ಯಾಯ ಸಿಗ್ಲಕ್ಕೆ ಭೀ ಸಾಧ್ಯ ಇಲ್ಲ. ಅಲ್ಲಿ ಯಾವ ಪೇಷಂಟ್ ಯಾಕಡೆ ಯಾಕಡೆ ಹೋಗ್ಲತ್ತದ ಅಂತ ಗುರ್ತಾಗಲ್ಲ. ಈಗ ನಮ್ಮ ಮಾಳಿಗೆಯವರು ಈಗ ನೌಕರಿ ಬಿಟ್ಟು ಹೊರಗೆ ಬರ್ಲಕ್ಕೂ ಆಗ್ತಾಯಿಲ್ಲ. ಯಾಕಂತಂದ್ರೆ ನ್ಯಾಯ ತೊಗೊಳ್ಳೇಬೇಕಂತ ಅವ್ರು ಕೂತಾರ, ಸತ್ಯ ಅದ ಅದು. ಹೊರಗಿನವರೇ ದರ್ಬಾರ್ ಮಾಡ್ತಾಯಿದಾರೆ ಮತ್ತು ಅವ್ರು ನಿಜವಾಗಿ ಅಲ್ಲಿ ಕೆಲಸ ಮಾಡೋರಿಗೆ ರಕ್ಷಣೆ ಇಲ್ಲ ಅಂದಾಗ ಅದು ಸತ್ಯ ಅದ ಸರ್. ಅವ್ರು ಅವ್ರ ಹೋರಾಟಕ್ಕೆ ನಾವು ಬೆಂಬಲ ಕೊಡ್ತೀವಿ.
ನಾನು ನರ್ಸಿಂಗ್ ಸಾಮ್ರಾಟ್ ಅಂತೇಳಿ, ಭೀಮ್ ಟೈಗರ್ ಸೇನೆ ಜಿಲ್ಲಾಧ್ಯಕ್ಷ ಬೀದರ್.
ಇವತ್ತು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಪ್ರಕಾಶ್ ಮಾಳಗೆ ಅನ್ನುವ ವ್ಯಕ್ತಿ ಮೇಲೆ ನಿರಂತರವಾಗಿ ನಡೀತಿರೋ ದೌರ್ಜನ್ಯವನ್ನು ಖಂಡಿಸಿ ಅವರೇನು ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾಯಿದ್ದಾರೆ. ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಬೆಂಬಲಿಸುತ್ತಾ ಕೆಲವೊಂದು ಎರಡು ವಿಷಯಗಳನ್ನು ನಾನು ಹೇಳೋಕ್ಕೆ ಬಯಸುತ್ತೇನೆ. ಪ್ರಕಾಶ್ ಮಾಳಗೆ ಅವರ ಮೇಲೆ ಹಲ್ಲೆ ಆಗಿರೋ ದಿವಸ ನಾನು ಬ್ರಿಮ್ಸ್ನ ಮೆಡಿಕಲ್ ಸೂಪ್ರಿಟೆಂಡೆಂಟ್ ಆದಂಥ ಶಿವಯೋಗಿ ಬಾಲಿಯವರನ್ನು ನಾನು ಫೋನ್ ಮಾಡಿದ್ದೆ. ಫೋನ್ ಮಾಡಿ, ಸರ್, ಪ್ರಕಾಶ್ ಮಾಳಗೆ ಅವರೇನು ತಮ್ಮ ಅಧೀನದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಏನು ಹೊರಗೆ ಕೆಲಸ ಮಾಡ್ತಾಯಿದ್ದಾರೆ ಅಂದಾಗ ಅವ್ರು ನೇರವಾಗಿ ಹೇಳ್ತಾರೆ, ಇಲ್ಲಪ್ಪ ಅವರು ನಂಬಲ್ಲಿ ಕೆಲಸ ಮಾಡತ್ತಿಲ್ಲ, ಅವರು ಡೈರೆಕ್ಟರ್ ಶಿವಕುಮಾರ್ ಶೆಟ್ಕರ್ ಕೇಳ್ರಿ. ಒಂದು ನಿರ್ದೇಶಕರಿಗೆ ಕೇವಲವಾಗಿ ಶಿವಕುಮಾರ್ ಶೆಟ್ಕರ್ ಅವನಿಗೆ ಕೇಳ್ರಿ ಅಂತ ಹೇಳ್ತಾರೆ ಅವ್ರು. ನೀವೇನು ಮಾಡತ್ತೀರಿ ಮತ್ತು? ನಿಮ್ಮ ಕೆಲಸ ಬ್ರೀಮ್ಸ್ ನಿಮ್ಮ ಅಂಡರ್ದಾಗದ, ಶಿವಕುಮಾರ್ ಶೆಟ್ಕರ್ ಕೇಳರಿ, ಮೊದಲು ನಿಮಗೆ ಕೇಳಿ ಅಲ್ಲಿ ಹೋಗ್ಬೇಕಾಗ್ತದೆ ನಾವು. ಅದಕ್ಕೆ ಮೆಡಿಕಲ್ ಸೂಪ್ರಿಟೆಂಡೆಂಟ್ ಅವರು ಏನಪ್ಪ ಅಂದ್ರೆ ನಿರ್ಲಕ್ಷ್ಯ ತೋರಿದ್ದಾರೆ. ಇಂಥ ಕೆಲವು ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಇವ್ರ ಮೇಲೆ ನಿರಂತರವಾಗಿ ದೌರ್ಜನ್ಯ ಆಗ್ತಾಯಿದೆ. ಒಂದು ಅಧಿಕಾರಿ ಮೇಲೆ ಅವ್ರು ತಿಳ್ಕೊತಾ ಇದ್ದಾರೆ ಪ್ರಕಾಶ್ ಮಾಳಗೆ ಮೇಲೆ ಆಗ್ತಾಯಿದೆ ಅಂಥೇಳಿ. ಅಲ್ಲ ಸ್ವಾಮಿ, ನಿಮ್ಗೆ ನಾಚಿಕೆ ಬರಬೇಕು, ನಿಮ್ಮ ಅಧೀನದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಬ್ರೀಮ್ಸ್ ಅಂತಂದರೆ ಎಲ್ಲರಿಗೂ ಬಂತದು, ಪ್ರಕಾಶ್ ಮಾಳಗೆಗೆ ಅಲ್ಲ. ಇವತ್ತಾದ ಘಟನೆ ಆಗಿನ ತಮ್ಮೆಲ್ಲರಿಗೆ. ಮತ್ತೊಂದು ಮಾತೇನಪ್ಪ ಅಂದರೆ, ಬೀದರ್ನಲ್ಲಿ ನಿರಂತರವಾಗಿ ಪ ಪೇಪರ್ನಲ್ಲಿ ಟಿ ವಿಯಲ್ಲಿ ಈ ಸುದ್ದಿ ಹರಡ್ತಾ ಇದೆ. ಆದರೂ ಜಿಲ್ಲಾಧಿಕಾರಿಗಳು ಒಂದು ದಿವಸನೂ ಇದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ಮಾಡಬೇಕಾಗಿತ್ತು. ಅವರು ಬರೀ ಮಿನಿಸ್ಟ್ರ್ ಹಿಂದೆ ಓಡಾಡಕತ್ತಿದ್ದಾರೆ ಜಿಲ್ಲಾಧಿಕಾರಿಗಳು, ಮಿನಿಸ್ಟ್ರ್ ಹಿಂದೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಂದ ಓಡಾಡತ್ತಿದ್ದಾರೆ. ಈ ವಿಷಯಗಳ ಬಗ್ಗೆ ತಾವು ಗಮನ ಹರಿಸಬೇಕು. ಮತ್ತು ನಾನು ಒಂದು ವಿಷಯವನ್ನು ಹೇಳಕ್ಕೆ ಬಯಸ್ತೇನೆ ಅಂದರೆ, ಬೀದರ್ನಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಠೇಕಾ ಕೂತಿದ್ದ ಎಲ್ಲ ವಿಷಯ ಜಿಲ್ಲಾ ಉಸ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಏನು ಗೊತ್ತಿದಾರದ. ನಾನು ಮಾನ್ಯ ರಹೀಮ್ ಖಾನ್ ಸಾಹೇಬ್ರೆ, ನೀವು ಬೀದರ್ದು ಎಮ್ ಎಲ್ ಎ, ಮೊದಲು ನೀವು ಎಮ್ ಎಲ್ ಎ, ಆಮೇಲೆ ಮಂತ್ರಿ. ಬೀದರ್ನಲ್ಲಿ ಏನು ನಡೀತಾ ಇದೆ ಅನ್ನೋದು ತಮ್ಮ ಗಮನಕ್ಕಿರಬೇಕು. ಬೀದರ್ ಹಾಸ್ಪಿಟಲ್ ತಮ್ಮ ಅಧೀನದಲ್ಲಿ ಬರ್ತಾ ಇದೆ, ತಾವು ಹೋಗಲು ಪ್ರಶ್ನೆ ಮಾಡಬೇಕು. ಅಧಿಕಾರಿಗಳು ತಮ್ಮ ಕೈಯಲ್ಲಿರಬೇಕು. ಅದನ್ನು ಬಿಟ್ಟು ನೀವು ಏನು ಕೇಳಿದ್ರೆ ಮೇರೆಕು ನೈ ಮಾಲೂಮ್ ಉನ್ಕು ಮಾಲೂಮ್ ಹೆಂಗಪ್ಪ ನೀವು? ನಿಮಗೆ ಬೀದರ್ ಜಿಲ್ಲೆ ಜನತೆ ಗೆಲ್ಲಿಸಿದ್ದು, ಬೀದರ್ ಜಿಲ್ಲೆಗೆ ಜನತೆ ಗೆಲ್ಲಿಸಿದ್ದು, ಬೀದರ್ ಜಿಲ್ಲೆಯನ್ನು ತಾವು ಏನಪ್ಪ ಬೀದರ್ಕ್ಕಾಗಿ ತಾವು ಸೀಮಿತ, ಬೀದರ್ ಎಮ್ ಎಲ್ ಎ ಇದ್ದೀರಿ ನೀವು. ಅದಕ್ಕೆ ಯಾವುದೇ ಅಧಿಕಾರಿಗಳು ಇಂಥ ಒಂದು ಘಟನೆಯನ್ನು ಯಾವುದೇ ಅಧಿಕಾರಿಗಳ ಮೇಲೆ ಆಗಬಾರ್ದಂತ ನಮ್ಮದೊಂದು ಆಸೆ ಇದೆ. ಪ್ರಕಾಶ್ ಮಾಳಗೆನೇ ಇಲ್ಲ, ಬೀದರ್ನಲ್ಲಿ ಇಲ್ಲಿ ರಾಜ್ಯದಲ್ಲಿನೇ ಇಂಥ ಘಟನೆಗಳು ಯಾವುದೇ ವ್ಯಕ್ತಿಗಳ ಮೇಲೆ ಆಗಬಾರ್ದು. ಆ ಹೆಣ್ಮಗಳೇನು ಮಾಡಿದಾಳೆ, ಪದೇ ಪದೇ ಇವ್ರ ಮೇಲೆ ನಿರಂತರವಾಗಿ ಹಲ್ಲೆ ಮಾಡ್ತಾ ಇದ್ದಾಳೆ. ಅವ್ರಿಗೆ ಅವರಿಂದ ಕುಮ್ಮಕ್ಕೆ ಯಾರ್ದಿದೆ ಅನ್ನೋದು ಕೂಡ ತನಿಖೆ ಆಗಬೇಕು. ತನಿಖೆ ಮಾಡಿ ಆ ಹೆಣ್ಮಗಳ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಇವ್ರಿಗೆ ನ್ಯಾಯ ಕೊಡಿಸ್ಬೇಕು. ಒಂದು ವೇಳೆ ಇವ್ರ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ನೇರ ಹೊಣೆ ಸರ್ಕಾರ ಮತ್ತು ಜಿಲ್ಲಾ Bidar M L A, Bidar ಉಸ್ತುವಾರಿ ಮಂತ್ರಿ, ಬೀದರ್ ಬ್ರಿಮ್ಸ್ ನಿರ್ದೇಶಕರು, ಬೀದರ್ ಬ್ರಿಮ್ಸ್ ಮೆಡಿಕಲ್ ಸೂಪ್ರಿಟೆಂಡೆಂಟ್, ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರೆ ಅವರೆಲ್ಲರೂ ಹೊಣೆಗಾರ ಆಗ್ತಾರೆ ಅಂತ ನಾ ಒಂದು ಈ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.